Hello friends, welcome to my channel. ಇವತ್ತೊಂದು ಮೀಶೋಯಿಂದ ಟೈಲರಿಂಗ್ಗೆ ಯೂಸ್ ಆಗುವಂಥದ್ದು ಒಂದು ಆರ್ಡ್ರ್ ಮಾಡಿದ್ದೀನಿ. ಇದಕ್ಕೆ 3000 4000 ಕೊಟ್ಟು ತಗೋತಾರೆ. ಸೊ ನಾನಿಲ್ಲಿ ಜಸ್ಟ್ 250 ರುಪೀಸಿಗೆ ಇಲ್ಲಿ ನಾನು ಆರ್ಡ್ರ್ ಮಾಡಿದ್ದೀನಿ. ಅದು ಏನು ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಪ್ಯಾಕ್ ಮಾತ್ರ ಎಷ್ಟೊಂದಿದೆ ಇದರಲ್ಲಿ. ನೋಡಿ, ಪ್ಯಾಕ್ ಮಾತ್ರ ಅಷ್ಟೊಂದು ಸುತ್ತಿದ್ರು. ಇದನ್ನು ಇಲ್ಲಿ ನಾನು ತೆಗೆದಿದ್ದೀನಿ. ಸೊ ಇದು ಯಾವ ರೀತಿ ಯೂಸ್ ಆಗುತ್ತೆ, ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ತೀನಿ. ಬಟ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ ಫ್ರೆಂಡ್ಸ್, ಯಾವ ರೀತಿ ಬರುತ್ತೆ ಅಂತ. ಇದರಲ್ಲಿ 10 ಸೆಟ್ ಕೊಟ್ಟಿರ್ತಾರೆ, 10 ಸೆಟ್ಟು ಕೊಟ್ಟಿರ್ತಾರೆ ಇದರಲ್ಲಿ. ಅಂದರೆ ಇದ್ರ ಜೊತೆಗೆ ಈ ಥರ ಕ್ಯಾಪು ನಾವು ಉಲ್ಟಾ ಮಾಡಿ ಹಾಕೋಬೇಕು. ಇದು ಸ್ವಲ್ಪ ಚಿಕ್ಕ ಸೈಜೇನೋ ಕೊಟ್ಟಿರಂಗಿದ್ದಾರೆ. ಸೊ ಅದು ಮತ್ತೆ ರಿಟರ್ನ್ ಆಗಲ್ಲ. ನೋಡೋಣ ಅದು ಹೆಂಗೆ ಬರುತ್ತಂತ. ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತ ನಾನು. ಈ ಬಿಗಿನರ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಅದಕ್ಕೆ ಇದನ್ನ ನಿಮಗೆ ನಾನು ತಂದು ತೋರಿಸ್ತಾ ಇದ್ದೀನಿ ಫ್ರೆಂಡ್. ಫಸ್ಟ್ ಇದಕ್ಕೆ ನೋಡಿ, ಈ ಥರ ಎರಡು ಇರುತ್ತೆ. ಇದ್ರ ಮೇಲೆ ಇಟ್ಟು ನಾವು ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಬಟ್ ಇದು ತುಂಬಾ ಫೇಸ್ಬುಕ್ಕಲ್ಲಾಗಲಿ ತುಂಬ ಚೆನ್ನಾಗಿ ರಿವ್ಯೂ ಬರ್ತಾಯಿದೆ, ತೋರಿಸ್ತಾ ಇದ್ದಾರೆ. ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅದು ಗೊತ್ತಿಲ್ಲ. ಸೊ ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿರೋದು. ಇದಕ್ಕೆ ನಾನು ಈ ಥರ ಒಂದು ಬಟ್ಟೆ ತಗೊಂಡಿದ್ದೀನಿ. ನಿಮ್ಗೆ ಯಾವುದು ಬ್ಲೌಸ್ಗೆ ಅದು ಮ್ಯಾಚ್ ಆಗುತ್ತೋ ಆ ಬಟ್ಟೆ ತಗೊಳ್ಳಿ. ಈ ರೀತಿ ಸ್ಕ್ವೇರ್ ಟೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಮಾಡ್ತಾಯಿರೋದು, ಯಾವ ರೀತಿ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಿಮ್ಮ ಮುಂದೆ ಈಗ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕ್ಯಾಪ್ ಈ ರೀತಿ ಇರೋದನ್ನು ನೋಡಿ, ಈ ರೀತಿ ಇರೋದನ್ನು ಇಲ್ಲಿ ಸೈಜ್ ಇದು ನಾನು ಚಿಕ್ಕದಕ್ಕೆ ಇದಕ್ಕೆ ಇಡ್ತೀನಿ. ಕೆಳಗಡೆ ಇದೆಯಲ್ಲ ಇದಕ್ಕೆ ಇಡ್ತೀನಿ ನೋಡಿ. ಫಸ್ಟ್ ಅದನ್ನಿಟ್ಟು ಇದನ್ನು ಹಿಂಗಿಟ್ಟು ಇದ್ರ ಜೊತೆಗೆ ಇಲ್ಲಿ ಇಟ್ಬಿಡಿ. ಅದ್ರಲ್ಲಿ ಕೂರಲ್ಲ ಫ್ರೆಂಡ್ಸ್ ಇದು. ಇದನ್ನು ಇದರೊಳಗಡೆ ಈ ಬಟ್ಟೆನೆಲ್ಲ ಇದರೊಳಗೆ ಹಾಕಬೇಕು. ಅಂದರೆ ತುಂಬ ದಪ್ಪ ಆಯಿತು ಬಟ್ಟೆ. ಒಂದು ನಿಮಿಷ. ತುಂಬ ದಪ್ಪ ಆಯಿತು. ಇದು ನೋಡ್ಕೊಳ್ಳಿ, ಒಂದಿಷ್ಟು ಕಟ್ ಮಾಡ್ಕೊಂಡ್ಬಿಡಿ.
ನೋಡಿ, ಇದಾಗಿದೆ. ಇದನ್ನು ಇಲ್ಲಿ ಇಟ್ಕೊಡ್ತೀನಿ. ಇಟ್ಟು ಇದರೊಳಗಡೆ ನೀವೆಲ್ಲ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಈ ಹೋಲ್ ಇರುತ್ತಲ್ಲ, ಈ ಹೋಲ್ನ ಆ ಬಟ್ಟೆಗಳ ಒಳಗಡೆ ಎಲ್ಲ ಸೇರಿಸಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಇದು ಯಾವುದು, ಇದು ಹಿಂದುಗಡೆದು ನೋಡಿ, ಇದು ಹಿಂದುಗಡೆದು ಇದಿದೆಯಲ್ಲ, ಇದನ್ನು ಅದಕ್ಕೆ ಹಾಕಿದ್ರೆ ಅದು ತುಂಬ ಚಿಕ್ಕದಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡೋಣ, ಟ್ರೈ ಮಾಡೋಣ. ನೋಡಿ, ಈ ರೀತಿ ಇಟ್ಕೊಂಡು ಕತ್ತರಿಲಿ ಇಲ್ಲ ಸ್ಕ್ರೂ ಕಟಿಂಗ್ ಪ್ಲೇಯರ್ ಯಾವುದ್ರಾಗನ ಜಸ್ಟ್ ಸುಮ್ಮನೆ ಹಿಂಗೆ ಅದು ಕೂತ್ಕೋಬೇಕು. ಟೈಟಾಗಿ ಹೊಡೀರಿ. ಟೈಟಾಗಿ ಹೊಡೀರಿ ಅಂದರೆ ಪ್ಲಾಸ್ಟಿಕ್ ಮುರಿದೋಗಷ್ಟೆಲ್ಲ ಹೊಡಿಬೇಡಿ, ಜಸ್ಟ್ ಸುಮ್ಮನೆ ಹಂಗೆ ಹೊಡೀರಿ. ನೋಡೋಣ ಅದು ಹೆಂಗೆ ವರ್ಕ್ ಆಗುತ್ತಾ. ಆಮೇಲೆ ಇದನ್ನು ಬಂದೇ ಬಿಡ್ತು ಫ್ರೆಂಡ್ಸ್ ಇದು. ಇಲ್ಲಾಂದರೆ ನೋಡಿ ಫ್ರೆಂಡ್ಸ್, ಇನ್ನೊಂದು ಐಡಿಯಾ ತೋರಿಸ್ತೀನಿ. ಈ ರೀತಿ ಇರುತ್ತಲ್ಲ ಬಟ್ಟೆನ, ಇದಕ್ಕೆಲ್ಲ ನಾವು ಹಿಂಗೆ ಹಾಕೋತೀವಿ. ಬಟ್ಟೆ ಅವಾಗ ಅವಾಗ ಇಲ್ಲಿ ಬರ್ತಾ ಇರುತ್ತೆ ಅಂದರೆ ಈ ಬಟ್ಟೆಗೆ ಒಂಚೂರು ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಬಿಡಿ. ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಡು ಈ ರೀತಿ ಕ್ಲೋಸ್ ಮಾಡಿ ಈ ಥರ ಇಲ್ಲಿ ಒಳಗಡೆ ಮೆತ್ಕೊಬಿಡಿ ಕ್ಲೀನಾಗಿ. ಈ ರೀತಿ ಮೆತ್ಕೊಂಬಿಡಿ. ಆವಾಗ ಒಂದು 5 ನಿಮಿಷ ಇಟ್ಕೊಂಡ್ರೆ ಅದು ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಹೋಲ್ಗಿಟ್ಕೊಂಡು ಕ್ಯಾಪ್ನ ಅದರೊಳಗಡೆ ಹಾಕಿ. ಮೆತ್ತಿಲ್ಲ ನೋಡಿ, ಈ ರೀತಿ ಹಾಕ್ಕೊಂಡು ಇದನ್ನ ಹಿಂಗೆ ಇಟ್ಕೊಂಬಿಡಿ ಫ್ರೆಂಡ್ಸ್. ಇಲ್ಲಿ ಇಟ್ಕೊಂಡು ಇದನ್ನೆಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಈಗ ಇದೇನು ನಮ್ಮದು ಎರಡು ಯಾವುದಕ್ಕೆ ಹಾಕಿದ್ದೀವೋ ನಾವು ಅದನ್ನು ಇದಕ್ಕೆ ಹಾಕಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅದನ್ನು ಟ್ಯಾಪ್ ಮಾಡಿ ಹೊಡ್ಕೊಳ್ಳಿ. ಹೊಡ್ಕೊಂಡಾದ್ಮೇಲೆ ಅದಿನ್ನೂ ಕೂತ್ಕೊಂಡಿಲ್ಲ. ನನಗೇನೆ ಇದು ವೇಸ್ಟ್ ಅನಿಸುತ್ತೆ ಫ್ರೆಂಡ್ಸ್. ಇದು ಅದರಲ್ಲಿ ತೋರ್ಸೋದು ನೋಡಿದ್ರೆ ಎಷ್ಟು ಈಸಿಯಾಗಿ ತೋರಿಸ್ತಾರೆ ಅಂದರೆ ಅಷ್ಟು ಈಸಿಯಾಗಿ ತೋರಿಸ್ತಾರೆ. ಇಲ್ಲಿ ನೋಡಿದ್ರೆ ನಮ್ಗೆ ಹರಸಾಹಸ ಪಡ್ತಾ ಇದ್ದೀನಿ. Okay, done.
ಇಲ್ಲ ಫ್ರೆಂಡ್ಸ್, ಆಗಿಲ್ಲ. ಅದು ಬಿಚ್ಕೋತಾನೆ ಇದೆ, ಇದು ಟೈಟಾಗಿ ಕೂರ್ತಾನೆ ಇಲ್ಲ. ಮೋಸ್ಟ್ಲಿ ಚಿಕ್ಕದು ಕೊಟ್ಟಿದ್ದಾರೋ. ಈ ಆನ್ಲೈನಲ್ಲಿ ಬರೋದೆಲ್ಲ ನೋಡಿ ಹಿಂಗೆ ಇಂಥದ್ದೇ ಒಡಾಸಿ ಒಡಾಸಿ ಬರ್ತವೆ. ಚೆನ್ನಾಗಿರೋದು ಬರ್ತದೆ ಅಂತ ನಾವು ಆರ್ಡ್ರ್ ಮಾಡಿದ್ರೆ ಅದು ಇನ್ನೇನೋ ಥರವಾಗಿ ಬರ್ತದೆ. ಏನು ಮಾಡೋದು? ಇನ್ನು ಟ್ರೈ ಮಾಡ್ತಾನೆ ಇರ್ತೀನಿ ಆಗೋವರೆಗೂ. ನೀವು ನೋಡ್ತಾನೇ ಇರ್ರಿ, ನಾನು ಟ್ರೈ ಮಾಡ್ತಾನೆ ಇರ್ತೀನಿ, ನೀವು ನೋಡ್ತಾನೆ ಇರ್ರಿ. ಹಾಂ ಹಾಂ ಬಂದೇ ಬಿಡ್ತು. ಬೇಡ ಫ್ರೆಂಡ್ಸ್, ಇದು ನೀವೆಲ್ಲ ತಗೊಂಡು ದುಡ್ಡೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಸತಿ ನಾನು ಟ್ರೈ ಮಾಡಿ ನೋಡ್ತೀನಿ. ಕರೆಕ್ಟಾಗಿ ಬಂತು ಅಂದರೆ ನಿಮಗೆ ನಾನು ರಿವ್ಯೂ ಕೊಡ್ತೀನಿ, ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಇದು ಅಂತ. ನೋಡಿ, ಒಡೆದೇ ಹೊತ್ತಿಗೆ ಇದೇ ಪಚಕ್ಕಂದೋಯ್ತು. ಸೊ ವೇಸ್ಟ್ ಫ್ರೆಂಡ್ಸ್, ಇಂಥದಕ್ಕೆಲ್ಲ ನೀವು ದುಡ್ಡು ಹಾಕಿ ಇದು ಮಾಡಬೇಡಿ. ಅದಕ್ಕೆ ಬದಲು ನಾವು ಬಟನ್ ಹಾಕಿನೇ, ಸ್ವಲ್ಪ ಕಾಟನ್ ಇಟ್ಟು ಬಟನ್ ಹಾಕಿನೇ ನಾವು ಯೂಸ್ ಮಾಡಿಕೊಂಡು ನಾವು ಯಾವ ಡಿಸೈನ್ ಬೇಕಾದ್ರೂ ಬ್ಲೌಸು ಹೊಲ್ಕೋಬೋದು. ಸೊ ಇದು ವೇಸ್ಟ್. ಇಂಥದಕ್ಕೆಲ್ಲ ನೀವು ಕಾಸು ಕೊಟ್ಟು ತಗೊಂಡು ದುಡ್ಡನ್ನ ವೇಸ್ಟ್ ಮಾಡಬೇಡಿ, ಓಕೆನಾ? ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇದ್ರ ಬಗ್ಗೆ ಏನು ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೇನು ಇದು ನೋ ಯೂಸು, ಓಕೆನಾ? ನಿಮ್ಗೆ ಇಷ್ಟ ಆಯಿತು, ನಿಮಗೂ ಮಾಡೋಕ್ಕಿದ್ದು ಬರುತ್ತೆ ಅಂದರೆ ನೀವು ತಗೋಬೋದು. ಸೊ ನನಗಿದು ವೇಸ್ಟ್ ಫ್ರೆಂಡ್ಸ್, ನನಗಿದು ಬರೋಲ್ಲ. Okay, take care, bye.